PSI ಪರೀಕ್ಷೆಯನ್ನ ಮುಂದೂಡಬೇಕು ಅಂತ ಹೇಳಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಬಿಜೆಪಿ ನಿಯೋಗ ಮನವಿಯನ್ನ ಮಾಡಿದೆ. ಗೃಹ ಸಚಿವ ಪರಮೇಶ್ವರನ್ನ ಭೇಟಿ ಮಾಡಿದಂತ ಡಾಕ್ಟರ್ ಅಶ್ವಥ್ ನಾರಾಯಣ್ ಹಾಗೂ ತಂಡ ಜೂನ್ 16ರಂದು UPSC prelims ಪರೀಕ್ಷೆ ನಡೀತಾ ಇದ್ದು, ಸೆಪ್ಟೆಂಬರ್ 22ಕ್ಕೆ PSI ಮುಖ್ಯ ಪರೀಕ್ಷೆ ನಡೀತಾ ಇದೆ. ಒಂದೇ ದಿನ PSI ಹಾಗೂ UPSC ಪರೀಕ್ಷೆ ಬೇಡ, ಹಾಗಾಗಿ ಪರೀಕ್ಷೆನ ಮುಂದೂಡಬೇಕು ಅಂತ ಹೇಳಿ ಮನವಿಯನ್ನ ಮಾಡಿದ್ದಾರೆ. ಏನು PSI ಪರೀಕ್ಷೆಯನ್ನ ಮುಂದೂಡಬೇಕು ಅಂತ ಹೇಳಿ ಗೃಹ ಸಚಿವರಾದಂತ ಜಿ ಪರಮೇಶ್ವರ್ ಅವರಿಗೆ ಬಿಜೆಪಿ ನಿಯೋಗ ಮನವಿಯನ್ನ ಮಾಡ್ತಾ ಇದೆ. ಗೃಹ ಸಚಿವರಾದಂತ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ ಡಾಕ್ಟರ್ ಅಶ್ವಥ್ ನಾರಾಯಣ್ ಹಾಗೂ ತಂಡ ಜೂನ್ 16ರಂದು UPSC prelims ಪರೀಕ್ಷೆ ನಡೀತಾ ಇದೆ. ಸೆಪ್ಟೆಂಬರ್ 22ಕ್ಕೆ PSI ಮುಖ್ಯ ಪರೀಕ್ಷೆ ನಡೆಯಲಿದೆ. ಒಂದೇ ದಿನ PSI ಹಾಗೂ UPSC ಪರೀಕ್ಷೆ ಬೇಡ, ಹಾಗಾಗಿ ಪರೀಕ್ಷೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡೋದಕ್ಕೆ UPSC ಅಭ್ಯರ್ಥಿ ನಮ್ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ನಿಮ್ಗೆ ಯಾವ ತರ ತೊಂದರೆ ಆಗ್ತಾ ಇದೆ? ಈ ಒಂದು ಪರೀಕ್ಷೆನ ಮುಂದೂಡ್ಬೇಕು ಅಂತ ಇದೀಗ ಒಂದು ಗೃಹ ಸಚಿವರನ್ನ ಮನವಿ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಸರ್?
ಹಲೋ ಮ್ಯಾಮ್, ನಮಗೆ ಇವಾಗ ನೋಡಿದ ಪ್ರಕಾರ ನಾವು ಬೆಳವಣಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೋಡಿದ ಪ್ರಕಾರ ಮೇಡಮ್, ಇವಾಗ ಯಾವುದೇ ಸರ್ಕಾರ ಕೂಡ ನಮ್ದು ಯಾವುದೇ ಮನವಿ ಸ್ಪಂದಿಸ್ತಾ ಇಲ್ಲ.
ಹ್ಮ್
ಅವ್ರು ಯಾಕೆ ತಾರಾತುರಿಯಲ್ಲಿ ಪರೀಕ್ಷೆ ನಡೀತಾ ಅನ್ನೋದು ನಮಗೆ ಯಾವುದೇ ಕಾರಣಕ್ಕೂ ಇನ್ನೂ ತಿಳಿದು ಬರ್ತಾ ಇಲ್ಲ ಮೇಡಮ್.
ಹ್ಮ್ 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 ಹ್ಮ್
ಅದಾದ್ಮೇಲೆ ಇವಾಗ ನಾವು ಇದೇ ಎಕ್ಸಾಮ್ಗೆ ಆಕ್ಚುಲಿ ಈ ಎಕ್ಸಾಮ್ 2021ರಲ್ಲಿ ಕ್ವಾಲಿಫೈ ಆಗಿದ್ದು ಯಾವುದು 402 PSI.
ಸರಿ.
ಆಲ್ರೆಡಿ 4 ವರ್ಷ 545 PSI scam ಅಲ್ಲಿ ಹಗರಣ ಆಗಿ ಕೋರ್ಟ್ ಕೇಸಲ್ಲಿ ಬಿದ್ದು ಮುಂದ್ಗಡೆ ಬಂದಿದೆ.
ಹ್ಮ್ ಹ್ಮ್
ಇದು ಎಲ್ಲರಿಗೂ ನೋವಿನ ಸಂಗತಿ ಇಡೀ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಹೌದು.
ಇವಾಗ ನಾವು 4 ವರ್ಷದಿಂದ ಫಿಸಿಕಲ್ ಪಾಸ್ ಮಾಡಿಕೊಂಡು ಈ ಒಂದು ಪರೀಕ್ಷೆಗೆ ವೇಟ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಇವಾಗ ಆ 4 ವರ್ಷದಲ್ಲಿ ನಾವು ಅದ್ರ ಜೊತೆ ಇವತ್ತು ಯಾವ್ದೇ ಎಕ್ಸಾಮ್ ಆಗ್ಲಾರ್ದ ಕಾರಣಕ್ಕೆ ನಾವು UPSC ಕೂಡ ಪ್ರಯತ್ನ ಪಟ್ವಿ. ಇದು ಎರಡನೇ ಸಲ ನಾವು ಮೇನ್ಸ್ ಬರಿತಾ ಇರೋದು. ಒಂದನೇ ಸಲ ನಾವು ಮೇನ್ಸ್ ಬರೆದ್ವಿ, ನಮ್ದು ಯಾವ್ದೇ ಅಚಾನಕ ಕಾರಣದಿಂದ ನಮ್ಮ ಸಿದ್ಧತೆ ಸರಿಯಾಗಿರೋದಕ್ಕೆ ಹೋಗಿತ್ತು. ಇವಾಗಾಗಿ ನಾವು ಮತ್ತೆ ಮೇನ್ಸ್ ಬಂದಿದ್ದೀವಿ. ನಮಗೂ ಇದು ಯಾವುದೇ ಕಾರಣಕ್ಕೂ ಇದೇ ಟೈಮ್ ಅಲ್ಲಿ ಕ್ಲಾಶ್ ಆಗುತ್ತೆ ಅಂತ ಯಾವ ಅಭ್ಯರ್ಥಿಗೂ ಗೊತ್ತಿದ್ದಿಲ್ಲ, ಏನೂ ಗೊತ್ತಿದ್ದಿಲ್ಲ. ಇವನ್ ನಮ್ UPSC ಕೂಡ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಕೂಡ ಒಂದ್ ವರ್ಷ ಹಿಂದೆ ನಾವು ವೇಳಾಪಟ್ಟಿ ಬಿಟ್ಟಿತ್ತು ಇದು. ಇವಾಗ ಕಾಲಾಂತರದಿಂದ ಎಲೆಕ್ಷನ್ ಅದು ಬಂದು ಇವು ಕೆಲವೊಂದು ಪರೀಕ್ಷೆಗಳು ಹಿಂದೆ ಮುಂದಾಗಿ ಮುಂದ್ಗಡೆ ಹೋಗಿದ್ದಾವೆ ಮೇಡಮ್. ಇವಾಗ ಇವ್ರಿಗೆ ಗೊತ್ತಿದ್ದು, ಸರ್ಕಾರ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ ನಮಗೆ ಅಭ್ಯರ್ಥಿಗಳಿಗೆ, ಬೇಕಂತಾನೆ 22ನೇ ತಾರೀಕು ಎರಡು ಎಕ್ಸಾಮ್ ಕೂಡ ಇದನ್ ಮಾಡಿದ್ದಾರೆ. ಆಮೇಲೆ ನಮಗೆ ನೆಕ್ಸ್ಟ್ ಸರ್ ಇವಾಗ ಏನಂತಿದ್ದಾರೆ ಗೃಹ ಮಂತ್ರಿಗಳು ರೀಸೆಂಟ್ ಆಗಿ ಒಂದು ಪ್ರೆಸ್ ಮೀಟ್ ಅಲ್ಲಿ ನೆಕ್ಸ್ಟ್ 600 PSI post ಇದಾವೆ, ಅಲ್ಲಿ ನೀವು ಪ್ರಯತ್ನ ಮಾಡಬಹುದು ಅಂತಾರೆ. ನಮಗೆ ಯಾವ್ದೇ ತರದಿಂದ ಆ ಏಜ್ ಬಾರ್ ಏಜ್ ಅಲ್ಲಿ ಕ್ಯಾಟಗರಿಯಲ್ಲಿ ನಾವು ಕೊಡುದಿಲ್ಲ. ಯಾಕಂದ್ರೆ ನಮಗ್ ಆಲ್ರೆಡಿ ಇವಾಗ 32 33 ಏಜ್ ಬಂದ್ಬಿಟ್ಟಿದೆ.
ಸರಿ ಸರಿ.
ಇವಾಗ ಅಗೇನ್ ನಾವು ಫಿಸಿಕಲ್ ಪಾಸ್ ಮಾಡ್ಕೊಂಡು ಅಗೇನ್ ನಾವು ಇದನ್ನ ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ 4 ವರ್ಷದಿಂದ ಇದೇ ಎಕ್ಸಾಮ್ ಅಂತ ಕೂತಿದೀವಿ. ಅದ್ರ ಜೊತೆ ಸೈಡ್ ನಾವು ಬೇರೆ ಎಕ್ಸಾಮ್ ಟ್ರೈ ಮಾಡೋಣ ಅಂತ ಮಾಡ್ತಾ ಇದೀವಿ. ಎಲ್ಲೋ ಒಂದು ನಮ್ಮ ಪರೀಕ್ಷಾ ಸಿದ್ಧತೆಯಿಂದ ಅದ್ ಎಕ್ಸಾಮ್ ಕ್ಲಿಯರ್ ಆಗಿ ಅದನ್ನು ಕೂಡ ಬಂದಿದೆ.
ಅಲ್ಲ, ಇವರು ಎಕ್ಸಾಮ್ UPSC ಮತ್ತೆ PSI ಪರೀಕ್ಷೆ ಒಂದೇ ದಿನ ನಡೀತೆ ಬೇಡ ಅಂತ ಇವ್ರು ಹೇಳ್ತಾ ಇದ್ದಾರೆ. ಇದಕ್ಕೆ ಏನು ಒಂದಷ್ಟು ಶ್ರಮ ಪಡ್ತಾ ಇದ್ದೀರಿ, ನಿಮ್ಮಂತವ್ರ ಬಗ್ಗೆ ಯೋಚನೆ ಮಾಡಿಲ್ವಾ ಹಾಗಾದ್ರೆ ಇವರು?
ಇಲ್ಲ, ನಾವ್ ಎಷ್ಟೋ ಪ್ರಶ್ನೆಗಳು ನಾವು KA ಡೈರೆಕ್ಟರ್ಗೂ ಕೂಡ ನಾವು ಮೇಲ್ ಮಾಡಿದ್ವಿ, ಅಥವಾ ನಮ್ಮ ವಿದ್ಯಾರ್ಥಿಗಳಿಂದ ಲೆಟರ್ ಬರೆದೆಲ್ಲ ಕೇಳಿದ್ರು. KA director open ಆಗಿ ಹೇಳ್ತಿದ್ರೆ ನಾವು ಯಾವುದೇ ಕಾರಣಕ್ಕೂ ಮುಂದುವರ್ಸುದಿಲ್ಲ, ಯಾವ್ದಾದ್ರು ಒಂದು ಬರೀ ಅಂತ ಅವ್ರು ಓಪನ್ ಆಗಿ ಹೇಳಿದ್ದಾರೆ. ಇವನ್ ಗೃಹ ಮಂತ್ರಿಗಳು ಕೂಡ ನಾವು ಎಷ್ಟೋ ಸಲ ರಿಕ್ವೆಸ್ಟ್ ಮಾಡಿದ್ರು, ನಾವು ಮುಂದುವರ್ಸುದಿಲ್ಲ ಅಂತಾನೆ ಸ್ಪಷ್ಟವಾಗಿ ಅಚ್ಚುಕಟ್ಟವಾಗಿ ಹೇಳ್ತಾರೆ.
ಅಲ್ಲ, ಇನ್ ಕೇಸ್ ಏನಾದ್ರು ಮುಂದೂಡಿದ್ರೆ ಅಲ್ಲ, ಇದನ್ನ ಏನಾದ್ರು ಮುಂದೂಡ್ಬಿಟ್ರೆ ತುಂಬಾ ತೊಂದ್ರೆ ಆಗುತ್ತೆ ಅಲ್ವಾ ಅಂತ.
ತೀರ್ಮಾನ ಮಾಡಿದೀವಿ ನಮ್ದು ಅಂತ ಹೇಳ್ತಾರೆ. ಇಲ್ಲ ಮೇಡಮ್, ನಮಗೇನು ಮುಂದೂಡುದು ಅಂತಂದ್ರೆ ಒಂದು ವಾರ ಎರಡು ವಾರದಲ್ಲಿ ನಮ್ ಒಂದ್ ವಾರದಲ್ಲಿ UPSC mains ಪರೀಕ್ಷೆ ಮುಕ್ತಾಯ ಆಗುತ್ತೆ. ಅದಾದ್ಮೇಲೆ ತದನಂತರ ಯಾವಾಗ ಇಟ್ಟರು ಎಲ್ಲಾ ಅಭ್ಯರ್ಥಿಗಳು ಬರ್ಲಿಕ್ಕೆ ರೆಡಿ ಇದ್ದಾರೆ. ಇವ್ರು ವೀಕೆಂಡೇ ಮಾಡ್ಬೇಕಂತಲ್ಲ, ವೀಕ್ ಡೇಸ್ ಅಲ್ಲೂ ಮಾಡಿದ್ರು ಎಲ್ಲಾ ಅಭ್ಯರ್ಥಿಗಳು ಕೂಡ ಅದಕ್ಕೆ ಸೂಚನೆ ಕೊಡ್ತಾರೆ.
ಈಗ ನೀವು ಯಾವ ಹೇಳಿ ಹೇಳಿ.
4 ವರ್ಷದಿಂದ ನಾವು ಏನ್ ಸ್ಟಡಿ ಮಾಡ್ತಾ ಇದೀವಲ್ಲ ಮೇಡಮ್, ಅದೇ ಒಂದಕ್ಕೋಸ್ಕರ ನಾವು ಇದನ್ನ ಹಠ ಬಿದ್ದು ಕೇಳ್ತಾ ಇದೀವಿ. ಇವಾಗ ಮತ್ತೆ ಹೊಳ್ಳಿ ನಾವು ಇನ್ನೂ ಮಾಡ್ಕೊಂಡ್ರೆ ನಮ್ ಕಡೆ ಯಾವ ಕಾರಣಕ್ಕೂ ಫಿಸಿಕಲ್ ಆಯ್ತು, ಬೇರೆ ನಾನಾ ರೀತಿಯಿಂದ ತೊಂದರೆಗಳಿಂದ ಯಾವ್ದಕ್ಕೂ ನಾವು ಬರುದಿಲ್ಲ. ಏಜ್ ಬಾರ್ ಆಯ್ತು, ಫಿಸಿಕಲ್ ಇದ್ರೊಳಗಡೆ ಆಯ್ತು, ಎಕ್ಸಾಮ್ ಅಲ್ಲಿ ಆಯ್ತು, ಯಾವ್ದು ಕೂಡ ನಮ್ಗೆ ಅನುಕೂಲತೆ ಇಲ್ಲ ಮೇಡಮ್.
ಹಾಗಾದ್ರೆ UPSC ಮತ್ತೆ KPSC ಗೆ ನೀವು ಪ್ರಿಪರೇಷನ್ ಮಾಡ್ಕೊಳ್ತೀರಲ್ಲ, ಅದು ಎರಡು ಒಂದೇ ರೀತಿ ಇರುತ್ತಾ ಅಥವಾ ಸ್ವಲ್ಪ ಡಿಫರೆಂಟ್ ಆಗಿರುತ್ತಾ?
ಇಲ್ಲ, ಸ್ವಲ್ಪ ಭಿನ್ನವಾಗಿರುತ್ತೆ. ಅದಕ್ಕೆ ಇದಕ್ಕೂ ಅಂತಿಲ್ಲ, ಲಿಟಲ್ ಬಿಟ್ ಅದಕ್ಕೆ ಭಿನ್ನ. ಅದ್ರ ಮುಖ್ಯ ಪರೀಕ್ಷೆಯಲ್ಲಿ ಆಯ್ತು, UPSC ಅಲ್ಲಿ ಪ್ಯಾಟರ್ನ್ ಬೇರೆ, ಇದ್ರ ಪ್ಯಾಟರ್ನ್ ಬೇರೆ, ಇದ್ರ ಸಿಲೆಬಸ್ ಬೇರೆ ಇರುತ್ತೆ. ಬಟ್ ಏಟು ಒಂದು 60 to 70% ಅಷ್ಟೇ ನಮಗೆ ಸಿಮಿಲರ್ ಆಗುತ್ತೆ. ಯಾಕಂದ್ರೆ ನಮ್ಗೆ ಕರ್ನಾಟಕ ಸರ್ಕಾರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಕೂಡ ನೇಮಕಾತಿ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ತೊಂದರೆಯಲ್ಲಿ ಇದೆ.
ಸೊ ನಾವು ಬೇರೆ ಯಾವ್ದಾದ್ರು ಮಾಡ್ಕೋಬೇಕಂದ್ರೂ ಯಾವ್ದೋ ಅವಕಾಶ ಅಂತೂ ಸಿಗ್ತಾ ಇಲ್ಲ ಮೇಡಮ್.
ಅಲ್ಲ, ಯಾಕೆ ಈ ತರ ತೊಂದರೆ ಆಗ್ತಾ ಇದೆ? ಇದೇನು UPSC ಮತ್ತೆ PSI exam ಗಳಂತ ಹೇಳಿದ್ರೆ ಇನ್ನು ಕಡಿಮೆ ಮಟ್ಟದಲ್ಲ, ಇದಕ್ಕೆ ಯಾಕೆ ಇಷ್ಟೊಂದು ಅಡೆತಡೆಗಳು ಆಗ್ತಾ ಇದೆ? ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಇದು ಸ್ಪಷ್ಟವಾಗಿ ಹೇಳ್ಬೇಕಂತಂದ್ರೆ ಇವರು ನಮ್ಗೆ ಯಾವ್ದೇ ಕಾರಣಕ್ಕೂ ಎಲ್ಲಾ ವಿಚಾರದಿಂದ ಡೇಟ್ ಫಿಕ್ಸ್ ಮಾಡ್ತಾರೆ. ಡೇಟ್ ಫಿಕ್ಸ್ ಮಾಡೋ ಒಳಗಡೆ, ಒಂದು ಎಕ್ಸಾಮ್ ಡೇಟ್ ಫಿಕ್ಸ್ ಮಾಡೋ ಒಳಗಡೆ ಎಲ್ಲಾ ರೀತಿಯಲ್ಲಿ ಕ್ಯಾಲೆಂಡರ್ ಅಂದ್ರೆ UPSC ಆಯ್ತು, S ಯಾವ್ಯಾವ ಎಕ್ಸಾಮ್ ಇದಾವೆ ನೋಡ್ಬಿಟ್ಟು ಮಾಡ್ತಾ ಇಲ್ಲ ಕೆಲವೊಂದು ಡೈರೆಕ್ಟರ್. ಇವ್ರು ಏನ್ ಮಾಡ್ತಾರೆ, ಸುಮ್ನೆ ತಮ್ಮ ಅನುಕೂಲ ತಕ್ಕಂತೆ ಯಾವಾಗ ತಮ್ಮಲ್ಲಿ ಫ್ರೀ ಇರುತ್ತೆ, ತಮ್ಮಲ್ಲಿ ಡಿಪ್ಲಾಯ್ಮೆಂಟ್ ಮಾಡ್ಲಿಕ್ಕೆ ಸ್ಟಾಫ್ ಇರುತ್ತೆ, ಆ ಟೈಮ್ ನೋಡ್ಕೊಂಡು ತಮ್ಮ ಅನುಕೂಲ ತಕ್ಕಂತೆ ಅವ್ರು ಎಕ್ಸಾಮ್ ನಡೆಸ್ತಾ ಇದ್ದಾರೆ. ಇದ್ರಗೋಸ್ಕರ ನಮ್ಮ ಅಭ್ಯರ್ಥಿಗಳು ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ.
ಅಲ್ಲ,
ಇದನ್ನ ನಾವು ಇವತ್ತೇ ಅಂತಲ್ಲ, ಒಂದ್ 2 ತಿಂಗಳ ಏನ್ ಡೇಟ್ ಫಿಕ್ಸ್ ಮಾಡಿದ್ರಲ್ಲ ಅವತ್ತಿಂದ ನಾವು ಮನವಿ ಮಾಡ್ತಾ ಇದೀವಿ KEAಗೆ. ಅವ್ರು ಯಾವುದೇ ಕಾರಣಕ್ಕೂ ಒಂದು ಸ್ಪಷ್ಟವಾಗಿ ಸ್ಪಂದಿಸ್ತಾ ಇಲ್ಲ.
ಎಸ್, ನೀವ್ ಹೇಳಿದ್ರಿ 4 ವರ್ಷಗಳಿಂದ ಹಿಂದೆ ನೀವು ಫಿಸಿಕಲ್ ಟೆಸ್ಟ್ ಕೊಟ್ಟಿದ್ರಿ ಅಂತ.
ಹೌದ್ ಮೇಡಮ್.
ಎಸ್, 4 ವರ್ಷಗಳಿಂದ ಹಿಂದೆ ಫಿಸಿಕಲ್ ಟೆಸ್ಟ್ ಕೊಟ್ಟು ಇಷ್ಟು ದಿನ ಏನೋ ಅದಕ್ಕೋಸ್ಕರ ವೆಯ್ಟ್ ಮಾಡಿ ಈ ತರ ಸಡನ್ ಆಗಿ ಚೇಂಜ್ ಮಾಡೋದು, ಈ ತರ ಒಂದಷ್ಟು ಗೊಂದಲಗಳು ಯಾಕೆ ಸರ್ಕಾರದಲ್ಲಿ ಅಂತ?
ಏನ್ ನಮ್ಗೆ ಟಾರ್ಗೆಟ್ ಮಾಡ್ತಿದಾರೋ ಏನ್ ಅವ್ರ ಸ್ವಂತ ಇಚ್ಛೆಯಿಂದ ಮಾಡ್ತಿದಾರೋ ಬಹಳ ಇದೆ. ಇವನ್ ಇದೇ ತರನೇ ನಾವು ಪ್ರಶ್ನೆ ಕೇಳಿದ್ರೆ ಹಿಂದಕ್ಕೊಮ್ಮೆ ಸೆಷನ್ ಅಲ್ಲಿ ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯಗಳು ಕೂಡ ಅವರು ಓಪನ್ ಆಗಿ ಸೆಷನ್ ಅಲ್ಲಿ ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ UPSC ಆಯ್ತು ಮತ್ತೆ ನಮ್ಮ ಸ್ಟೇಟ್ ಎಕ್ಸಾಮ್ ಕ್ಲಾಶ್ ಆಗ್ಲಿಕ್ಕೆ ಕೊಡುವುದಿಲ್ಲ, ಹಂಗ ಏನಾದ್ರು ಇದ್ರು ನಾವು ಬದಲಾವಣೆ ಮಾಡಿ ಕೊಡ್ತೀವಿ ಅಂತ ಅವರು ಕೂಡ ಮಾತು ಕೊಟ್ಟಿದ್ದಾರೆ. ಅದಾದ್ಮೇಲೆ ಕೆಲವೊಂದು ಪ್ರೆಸ್ ಮೀಟ್ ಅಲ್ಲಿ ಕೂಡ ನಮ್ಮ ಗೃಹ ಮಂತ್ರಿಗಳು ಕೂಡ ಏನ್ ಹೇಳಿದ್ದಾರೆ, ಯಾವುದೇ ತರ ಮನವಿ ಬಂದ್ರೆ ನಾವು ಸ್ಪಂದಿಸ್ತೀವಿ, ಅಭ್ಯರ್ಥಿಗಳು ಮನವಿ ಬರ್ಲಿ ನಾವು ಅದಕ್ಕೆ ಅವಕಾಶ ಮಾಡಿಕೊಡ್ತೀವಿ, ಯಾರಿಗೂ ಅವಕಾಶ ವಂಚಿತರಾಗಿ ಮಾಡಿಕೊಡುದಿಲ್ಲ ಅಂತ ಹೇಳಿದ್ದಾರೆ. ಬಟ್ ಇವಾಗ ನೋಡಿದ್ರೆ ದಿಢೀರನ್ನೇ ಚೇಂಜ್ ಆಗ್ಬಿಟ್ಟಿದ್ದಾರೆ.
ಅಲ್ಲ, ದಿಢೀರ್ ಅಂತ ಇವರು ಚೇಂಜ್ ಆಗ್ತಾ ಇದ್ದಾರೆ. ಬಟ್ ಆದ್ರೆ ತುಂಬಾ ಅಭ್ಯರ್ಥಿಗಳಿಗೆ ಇದಕ್ಕೆ ಆಗಿ ತುಂಬಾ ವರ್ಷಗಳಿಂದ ಶ್ರಮಿಸ್ತಾ ಇರುವಂತ ನಿಮ್ಮಂತವ್ರ ಗತಿ ಏನು? ಇದ್ರ ಬಗ್ಗೆ ಯಾಕೆ ಯಾರು ಯೋಚನೆ ಮಾಡ್ತಾ ಇಲ್ಲ ಅನ್ನೋದೇ ಪ್ರಶ್ನೆ ಆಗೋಗಿದೆ ಈಗ.
ಎಸ್ ಮ್ಯಾಮ್, ಸಿಕ್ಕಾಪಟ್ಟೆ ಪ್ರಶ್ನೆ ಆಗಿದೆ. ಅದೇ ನಾವು ಎಷ್ಟೋ ಸಲ ನಾವು ರಿಕ್ವೆಸ್ಟ್ ಮಾಡಿ ಗೃಹ ಮಂತ್ರಿಗಳಿಗೆ ಬರೀ ಒಂದ್ ವಾರ ಎಕ್ಸ್ಟೆಂಡ್ ಮಾಡಿದ್ರೆ ಸಾಕು ಅಂತ ನಾವ್ ಹೇಳ್ತೀವಿ. ಬಟ್ ಅವರು KA director ಜೊತೆ ಆಯ್ತು, ಬೇರೆ ಅಧಿಕಾರಿಗಳ ಜೊತೆ ಮಾತಾಡಿದ್ಮೇಲೆ ಅವ್ರು ಏನ್ ಹೇಳ್ತಾರೆ, 5 ರಿಂದ 6 ತಿಂಗಳ ಯಾವುದೇ ಎಕ್ಸಾಮ್ ಡೇಟ್ ಇಲ್ಲ ಕೊಡಲಿಕ್ಕೆ ಹಿಂಗ್ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು ಮಾಹಿತಿ ಅಂತ ಅನ್ಕೊಂಡಿದೀವಿ. ವೀಕ್ ಡೇಸ್ ಅಲ್ಲಿ ಮಾಡಿದ್ರು ಕೂಡ ನಡೀತದೆ. ಯಾಕಂದ್ರೆ 545 PSI ಕೂಡ ವೀಕ್ ಡೇಸ್ ಅಲ್ಲೇ ಮಾಡಿದ್ದಾರೆ. ಇವನ್ ಮೊನ್ನೆ KAS exam ಕೂಡ ವೀಕ್ ಡೇಸ್ ಅಲ್ಲೇ ಮಾಡಿದ್ದಾರೆ, ಯಾವ್ದು ವೀಕೆಂಡ್ ಅಲ್ಲಿ ಆಗಿಲ್ಲ. ವೀಕ್ ಡೇಸ್ ಮಾಡುವುದು ಸುಲಭ ಇದೆ.
ಅಲ್ಲ, ಇನ್ ಕೇಸ್ ಒಂದು ಪ್ರಶ್ನೆ, ಇವ್ರು ಹೇಳ್ತಾ ಇದ್ದೀರಾ 5 ರಿಂದ 6 ತಿಂಗಳು ಒಳಗ ಆಗ್ಬೋದು, ಅಲ್ಲಿ ತನಕ ನಾವು ತುಂಬಾ ಬಿಸಿ ಆಗಿದ್ದೀವಿ ಒಂದು ಎಕ್ಸಾಮ್ ಡೇಟ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದ 5-6 ತಿಂಗಳ ತನಕ ಇವ್ರು ಯಾಕೆ ಒಂದು ಶೆಡ್ಯೂಲ್ ಮಾಡ್ಕೊಂಡಿಲ್ವಾ? ಹಾಗಾದ್ರೆ ಪರೀಕ್ಷೆಗಳನ್ನ ಈ ತರ ಮಾಡ್ಬೇಕು, 4-5 ವರ್ಷಗಳಿಂದ ಇದಕ್ಕೆ ಆದಂತ ಶ್ರಮ ಪಡುವಂತ ಅಭ್ಯರ್ಥಿಗಳು ಇದ್ದಾರೆ, ಇದ್ರ ಬಗ್ಗೆ ಯೋಚನೆ ಮಾಡಿಲ್ವಾ ಅಂತ?
ಇಲ್ಲ, ಒಟ್ಟೆ ಸರ್ಕಾರ ಇದ್ರ ಬಗ್ಗೆ ಒಟ್ಟ ಏನು ವಿಚಾರ ಮಾಡಿಲ್ಲ. ಆಮೇಲೆ ಇದು 5ರಿಂದ 6 ತಿಂಗಳ ಅನ್ನೋದು ಇದೇನಿದೆಯಲ್ಲ, ಇದೆಲ್ಲ ಫೇಕ್ ನ್ಯೂಸ್. ಇದರಲ್ಲಿ ನಡಕೆ ಕೆಲವೊಂದು ದಿನಾನು ಖಾಲಿ ಇದ್ದಾವೆ, ಅಲ್ಲಿ ಕೂಡ ಡಿಪ್ಲೊಮೆಂಟ್ ಮಾಡ್ಬೋದು. ಬಟ್ ಅದು ಸರ್ಕಾರ ಆಯ್ತು ಅಥವಾ ಡೈರೆಕ್ಟರ್ ಏನು ಎಕ್ಸಾಮಿನೇಷನ್ ಅಥಾರಿಟಿ ಇದೆ ಅಲ್ಲ, ಅವ್ರು ಯಾಕೆ ತಗೋತಿಲ್ಲ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ನಮಗೂ ಕೂಡ. ನಾವು ಎಷ್ಟೋ ಸಲ ಅಪೀಲ್ ಮಾಡಿ ಈ ಡೇಟ್ ಅಲ್ಲಿ ನಡೆಸಿ ಅಂತ ನಾವು ಕೂಡ ಮನವಿ ಮಾಡಿದ್ವಿ. ಆ ಮನವಿಗೆ ಅವರು ಸ್ಪಂದಿಸುತ್ತಿಲ್ಲ.
ನೀವು ಯಾವಾಗ ಮನವಿ ಮಾಡಿದ್ರಿ ಇದ್ರ ಬಗ್ಗೆ?
ಇವಾಗ ಒಂದು ತಿಂಗಳ ಮೇಲ್ಗಡೆ ಆಯ್ತು, ನಾವು ಇದನ್ನೇ ಮನವಿ ಮಾಡ್ಕೋತಾ ಬಂದಿದ್ವಿ ಮೇಡಮ್.
ಆದ್ರೂ ಸಹ ಸ್ಪಂದನೆ ಮಾಡ್ತಾ ಇಲ್ಲ ಇದ್ರ ಬಗ್ಗೆ.
ಸ್ಪಂದನೆ ಮಾಡ್ತಾ ಇಲ್ಲ. ಇದರಿಂದ ನಮ್ಗೆ ಏನ್ ತೊಂದರೆ ಆಗ್ತಿದೆ ಅಂದ್ರೆ, ಯಾವ ಎಕ್ಸಾಮ್ ಅಲ್ಲಿ ನಾವು ಕಾನ್ಸಂಟ್ರೇಷನ್ ಮಾಡ್ಬೇಕು ಅನ್ನೋದು ಸಿಕ್ಕಾಪಟ್ಟೆ ತೊಂದರೆ, ಗೊಂದಲಗೀಡಾಗಿ ಬಿಟ್ಟಿದೀವಿ ಮೇಡಮ್. ಇವ್ರೊಂದು ಸ್ಪಷ್ಟನೆ ಕೊಟ್ರೆ ನಮ್ಗೆ UPSC ಅಂತ ಓದ್ಲಿಕ್ಕೆ ಕೆಲವೊಂದು ಸಿಲೆಬಸ್ ಇರುತ್ತೆ, ಪ್ಯಾಟರ್ನ್ ಇರುತ್ತೆ, ಅಲ್ಲಿ ಓದ್ಕೊಂಡು ನಾವು ಆರಾಮಾಗಿ ಅದಕ್ಕೆ ನಾವು ಭಾಗವಹಿಸಬಹುದು. ಇತ್ತಾಗ ಈ PSIನೂ ಇಲ್ಲ, ಎರಡೂ ಕೂಡ ಸಿಕ್ಕಾಪಟ್ಟೆ ಗೊಂದಲ ಮಾಡಿ ಅಭ್ಯರ್ಥಿಗಳು ಟೆನ್ಷನ್ ಮಾಡಿ ಹಿತದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ನಮ್ ಕರ್ನಾಟಕ ಸರ್ಕಾರ ನಡೀತಾ ಇಲ್ಲ.
ಅಲ್ಲ, ಇಷ್ಟೆಲ್ಲ ಆಗ್ತಾ ಇದೆ, ಏನ್ ಹೇಳ್ತೀರಿ ಈಗ ನೀವೊಂದು UPSC ಗೆ ಏನೋ ಪರೀಕ್ಷೆಗೆ ತಯಾರಾಗ್ತಾ ಇದ್ದೀರಿ, ಇನ್ನ ಈ ಒಂದು ಅಭ್ಯರ್ಥಿಗಳಿಗೆ ಏನ್ ಹೇಳ್ತಾ ಇದ್ದೀರಿ? ಸರ್ಕಾರದ ಮೇಲೆ ಭರವಸೆ ಇದೆಯಾ ಹಾಗಾದ್ರೆ ನಿಮ್ಗೆ?
ಯಾವ ಕಾರಣಕ್ಕೂ ನಮ್ಮಲ್ಲಿ ಭರವಸೆ ಅನ್ನೋದೇ ಕಳಿಸಿ ಹೋಗ್ಬಿಟ್ಟಿದೆ. ಸರ್ಕಾರ ಯಾವುದೇ ಕಾರಣಕ್ಕೂ ನಮ್ಮ ಅಭ್ಯರ್ಥಿಗಳ ನೋವನ್ನೇ ನೋಡ್ತಾ ಇಲ್ಲ. ಹಂಗ ನೋವು ನೋಡಿದ್ರೆ ಅಭ್ಯರ್ಥಿಗಳು ಓದ್ತಾರೆ, ಅವರು ಟೆನ್ಷನ್ ಕೊಡೋದ್ ಬೇಡ ಅಂತ ಒಂದೇ ನಾವು ಮನವಿ ಕೊಟ್ಟಿದ್ಕೊಳ್ಳೆ, ಒಂದೇ ಮನವಿ ಅವ್ರು ಸ್ವೀಕಾರ ಮಾಡಿ ನಮ್ಗೇನೋ ಭರವಸೆ ಕೊಡ್ತಿದ್ರು. ನಾವು ಸಾವಿರಾರು ಮನವಿ ಕೊಟ್ಟರು ಅವ್ರು ಯಾವುದೇ ಕಾರಣಕ್ಕೂ ನಮಗೆ ಮನವಿ ಸ್ಪಂದಿಸಿಲ್ಲ. ಮತ್ತೆ ಇವಾಗ ಸ್ಪಷ್ಟವಾಗಿ ಅಗ್ಲ ಮಗ್ಲ ನಾವು ಹೋಗಿ ಅವ್ರು ಕೇಳೋದಕ್ಕೆ ಸ್ಪಷ್ಟವಾಗಿ ನಾವು ಪೋಸ್ಟ್ಪೋನ್ ಮಾಡೋದಿಲ್ಲ, ಬರ್ತಿದ್ರೆ ಬರ್ರಿ ಬಿಟ್ರೆ ಬಿಡಿ, ನಮ್ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಕೂಡ ಅವರು ಯಾವುದೇ ಕಾರಣಕ್ಕೂ ವಿಚಾರ ಮಾಡ್ತಾ ಇಲ್ಲ.
ಕೊನೆಯದಾಗಿ ಏನ್ ಹೇಳ್ತೀರಿ ಹಾಗಾದ್ರೆ ಈ ಬಗ್ಗೆ?
ಇಲ್ಲ ಮೇಡಮ್, ಸಿಕ್ಕಾಪಟ್ಟೆ ನೋವಾಗಿದೆ ಈ ಸರ್ಕಾರದಿಂದ. ಈ ಸರ್ಕಾರ ನಡೆ ಆಯ್ತು, ಈ ಸರ್ಕಾರ ಚಟುವಟಿಕೆಗಳು, ಈ ಸರ್ಕಾರ ಕೊಡುವಂತ ಸ್ಪಂದನೆಗಳಿಗೆ ನಮಗ ಬಹಳ ನೋವಿದೆ ಮೇಡಮ್. ಹಿಂಗಾಗಿ ನಾವು ಏನ್ ಈ ಸರ್ಕಾರಕ್ಕೆ ಯಾವ ರೀತಿಯಿಂದ ಏನ್ ಹೇಳಕ್ಕೂ ಇಷ್ಟ ಪಡೋದಿಲ್ಲ ಮೇಡಮ್. ಒಟ್ಟು ಬೇಜಾರದಲ್ಲಿ ನಾವ್ ಇದ್ದೀವಿ.
ಧನ್ಯವಾದಗಳು. ಬಟ್ ಆದ್ರೂ ನಿಮ್ಮ ಹೋಪ್ ಅನ್ನ ಕಳ್ಕೋಬೇಡಿ, ನೀವು ಇದೇ ತರ ಏನೋ ಅದಕ್ಕೆ ತಯಾರಿ ಆಗ್ತಾ ಇರಿ. ನೋಡೋಣ ಇದ್ರ ಬಗ್ಗೆ ಇನ್ನೂ ಸಹ ಒಂದಷ್ಟು ಮನವಿ ಆಗಿದೆ, ಆದ್ರೆ ಯಾವ ರೀತಿ ಆ ಕ್ರಮ ತೆಗೆದುಕೊಳ್ತಾರ ನೋಡೋಣ. ಧನ್ಯವಾದಗಳು ಇಷ್ಟೊತ್ತು Edens News ಜೊತೆ ಮಾತನಾಡಿದ್ದಕ್ಕೆ.
Thank you.
ಏನು PSI ಪರೀಕ್ಷೆಯನ್ನ ಮುಂದೂಡ್ಬೇಕು ಅಂತ ಹೇಳಿ ಗೃಹ ಸಚಿವರಾದಂತ ಜಿ ಪರಮೇಶ್ವರ್ ಅವರಿಗೆ ಇದೀಗ ಬಿಜೆಪಿ ನಿಯೋಗ ಮನವಿ ಮಾಡಿದೆ. ಈ ಬೆನ್ನಲ್ಲಿ ಒಂದಷ್ಟು ಅಂದ್ರೆ 4-5 ವರ್ಷಗಳಿಂದ ಇದಕ್ಕೆ ಆದಂತ ಅಭ್ಯರ್ಥಿಗಳು ತಯಾರಾಗ್ತಾ ಇದ್ದಾರೆ. ನಾವು UPSC ಪರೀಕ್ಷೆ ಬರೀಬೇಕು, PSI ಪರೀಕ್ಷೆ ಬರೀಬೇಕು ಅಂತ ಹೇಳಿ ಆ ಬೆಳಗ್ಗೆ ಅನ್ನದೇ ರಾತ್ರಿ ಅನ್ನದೇ ಒಂದಷ್ಟು ತಯಾರಿಗಳನ್ನ ನಡ್ಸ್ಕೊಳ್ತಾ ಇದ್ದಾರೆ. ಆದ್ರೂ ಸಹ ಇಷ್ಟೆಲ್ಲ ಸತತವಾಗಿ ಓದಿದ್ರು ನಾವೇನೋ ಒಂದು ಲೈಫ್ ಅಲ್ಲಿ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡವ್ರಿಗೆ ಸಡನ್ ಆಗಿ ಈ ತರ ಒಂದಷ್ಟು ಆ ಪರೀಕ್ಷೆನ ರದ್ದು ಮಾಡ್ತೀವಿ, ಅದನ್ನ 5-6 ತಿಂಗಳು ಮುಂದೂಡಿಕೆ ಮಾಡ್ತೀವಿ, ಈ ತರ ಒಂದಷ್ಟು ಊಹಾಪೋಹಗಳು ಬರ್ತಾ ಇದ್ರೆ ಅವ್ರಿಗೆ ಹೇಗೆ ಓದ್ಕೊಳ್ಳೋದಕ್ಕೆ ಒಂದಷ್ಟು ಮನ್ಸಾಗುತ್ತೆ, ಯಾವುದಕ್ಕೆ ನಾವು ಪ್ರಿಪೇರ್ ಆಗ್ಬೇಕು ಅಂತ ನಮ್ಗೆ ಗೊತ್ತಾಗ್ತಿಲ್ಲ ಮೇಡಮ್ ಅಂತ ಹೇಳಿ ಇದೀಗ Edens News ಜೊತೆ UPSC ಅಭ್ಯರ್ಥಿ ಮಾತನಾಡಿದ್ರು. ಈ ಬಗ್ಗೆ ನಮ್ಗೆ ಈ ತರ ಒಂದಷ್ಟು ಗೊಂದಲಗಳು ಮೂಡುತ್ತಾ ಇದೆ, ನಮ್ಗೆ ಓದೋದಕ್ಕೆ ಒಂದಷ್ಟು ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ, ಸರ್ಕಾರದ ಮೇಲೆ ಭರವಸೆನೇ ಇಲ್ಲದಂತಾಗಿದೆ ಅನ್ನೋ ಒಂದಷ್ಟು ಮಾತುಗಳನ್ನ ಆಡ್ತಾ ಇದ್ದಾರೆ. ಹಾಗಾದ್ರೆ ನೋಡ್ಬೇಕು ಯಾವ ರೀತಿ ಈ ಒಂದು ಮನವಿಯನ್ನ ತಗೊಳ್ತಾರಾ, ಕನ್ಸಿಡರ್ ಮಾಡ್ತಾರಾ, ಎಷ್ಟು ದಿನ ಈ ಒಂದು ಪರೀಕ್ಷೆಯನ್ನಾದ್ರೂ ಮುಂದೂಡಿದ್ರೆ ಎಷ್ಟು ದಿನ ಈ ಪರೀಕ್ಷೆಯನ್ನ ಮುಂದೂಡ್ತಾರೆ ನೋಡ್ಬೇಕಾಗತ್ತೆ.
ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ 9ರಿಂದ 14ರವರೆಗೆ ರೆಡ್ FM RJs ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ ಸೂಪರ್ ಹಿಟ್ಸ್ 93.5 ರೆಡ್ FM ಕೇಳಿ, ಮಸ್ತ್ ಮಜಾ ಮಾಡಿ.
93.5 Red FM, ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo BGS Hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, 1066ಗೆ ಕರೆ ಮಾಡಿ. Apollo 5G connected smart ambulance ಸೇವೆ ಪಡೆಯಿರಿ. Powered by Phoenix Suzuki. ಈಗ ಫೀನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. ಪ್ರಿಂಟ್ ಪಾರ್ಟ್ನರ್ ನಂಬರ್ 1 ಕನ್ನಡ ದಿನಪತ್ರಿಕೆ ವಿಜಯವಾಣಿ.
Television partner Edens News.